ಯಾವುದೇ ಕ್ಷೇತ್ರದಿಂದ ಬರುವಂತಹ ಪ್ರಾಬಲ್ಯ ಆಗಿರ್ಬೋದು, ಅದನ್ನು ತಮ್ಮದಾಗಿಸಿಕೊಳ್ಳಿರಿ. ನಿಮ್ಮ ಗುರಿಗಳನ್ನು ಗೊತ್ತುಪಡಿಸಿಕೊಳ್ಳಿರಿ ಮತ್ತು ಆ ಗುರಿಯ ಹಿಂದೆ ಎಲ್ಲ ರೀತಿಯ ಪ್ರಯತ್ನವನ್ನು ವಿನಿಯೋಗಿಸಿರಿ ಮತ್ತು ಒಂದು ರೀತಿಯ ವ್ಯಾಮೋಹವನ್ನು ಬೆಳೆಸಿಕೊಳ್ಳಿರಿ. ದೇವನ ಇಚ್ಛೆ ಇಲ್ಲದೆ ಒಂದು ಹುಲುಕಡ್ಡಿಯೂ ಕೂಡ ಅಲುಗಾಡುವುದಿಲ್ಲ. ದೇವನ ಸಹಾಯ ಇದ್ದರೆ ನಾನು ಜಯಿಸ್ತೇನೆ ಎನ್ನುವಂತಹ ಒಂದು ವಿನೀತ ಭಾವನೆ, ಇದು ಕೂಡ ವಿಜಯಕ್ಕೆ ಬಹಳ ಮುಖ್ಯವಾದ. ಕೇವಲ ಸೊಲ್ಯೂಷನ್ ಅಥವಾ ಪರಿಹಾರದ ಬಗ್ಗೆ ಕೇಂದ್ರೀಕೃತವಾಗಿ ಕೆಲಸ ಮಾಡಿ. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಅತ್ಯಂತ ಪ್ರೀತಿಪಾತ್ರರಾದ ಮತ್ತು ಅತ್ಯಂತ ಗೌರವಾನ್ವಿತರಾದ ನನ್ನೆಲ್ಲ ಶ್ರೋತೃಗಳೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ವಿಶ್ವದ ಅತ್ಯಂತ ಜನಪ್ರಿಯ ವಿಶ್ವನಾಯಕರಲ್ಲಿ ಒಬ್ಬರು. ಇದಕ್ಕೆ ಕಾರಣ ಅವರ ಬೋಧನೆಗಳು ಬಹಳ ಸುಂದರ, ಬಹಳ ಪ್ರಾಯೋಗಿಕ, ಬಹಳ ಸರಳ. ಆದ್ದರಿಂದ ಅಂತಹ ಒಂದು ಬೋಧನೆಯನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಅವರು ಮನುಷ್ಯನ ಯಶಸ್ಸಿಗೆ ಬೇಕಾದಂತಹ ಐದು ವಿಜಯ ಸೂತ್ರಗಳನ್ನು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಮನಸ್ ಮನುಷ್ಯನ ಎಲ್ಲ ರೀತಿಯ ಯಶಸ್ಸು, ಅದು ಲೌಕಿಕವಾದ ಯಶಸ್ಸಾಗಿರ್ಬೋದು, ಅಥವಾ ಧಾರ್ಮಿಕ ರಂಗದಲ್ಲಿ ನಡೆಸುವಂತಹ ಯಶಸ್ಸಾಗಿರ್ಬೋದು, ಕೌಟುಂಬಿಕ ರಂಗದ ಯಶಸ್ಸಾಗಿರ್ಬೋದು, ಅಥವಾ ನಿಮ್ಮ ವ್ಯಾಪಾರಿ ರಂಗದ ಯಶಸ್ಸಾಗಿರಬಹುದು, ಯಾವುದೇ ರಂಗದ ಯಶಸ್ಸಿಗೆ ಬೇಕಾದಂತಹ ಐದು ಸೂತ್ರಗಳನ್ನು ಬಹಳ ಸುಂದರವಾಗಿ ಅವರು ನಮ್ಮ ಮುಂದಿರಿಸಿದ್ದಾರೆ. ಎಲ್ಲ ರಂಗಗಳಿಗೂ ಕೂಡ ಇದನ್ನು ಅನ್ವಯಿಸಬಹುದಾಗಿದೆ. ಅದರಲ್ಲಿ ಮೊದಲನೇ ವಿಜಯ ಸೂತ್ರ ಯಾವುದು ಅಂತ ಹೇಳಿದರೆ, ಅಲ್ ಮುಮಿನುಲ್ ಖವಿ ಖೈರುಂ ವ ಅಹಬ್ಬ ಇಲಲ್ಲಾಹಿ ಮಿನಲ್ ಮುಮಿನ್ ದಯೀಫ್ ವಫೀ ಕುಲ್ಲಿನ್ ಖೈರ್. ಇದರ ಅರ್ಥ ಏನು ಅಂತ ಹೇಳಿದರೆ, ಪ್ರಬಲವಾದಂತಹ ಸತ್ಯವಿಶ್ವಾಸಿಯು ದುರ್ಬಲವಾದಂತಹ ಸತ್ಯವಿಶ್ವಾಸಿಗಿಂತ ಉತ್ತಮನೂ ಅಲ್ಲಾಹನ ದೃಷ್ಟಿಯಲ್ಲಿ ಅತ್ಯಂತ ಪ್ರಿಯಕರನೂ ಆಗಿದ್ದಾನೆ. ಮತ್ತು ಎಲ್ಲದರಲ್ಲೂ ಎರ ಎರಡರಲ್ಲೂ ಒಳಿತಿದೆ, ಅಂದರೆ ಪ್ರಾಬಲ್ಯದಲ್ಲೂ ಒಳಿತಿದೆ, ದೌರ್ಬಲ್ಯದಲ್ಲಿಯೂ ಒಳಿತಿದೆ. ಈ ಮೊದಲ ಸೂತ್ರದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮೂರು ವಿಷಯಗಳನ್ನು ನಮ್ಮ ಮುಂದಿರಿಸಿದ್ದಾರೆ. ಮೊದಲನೇದಾಗಿ, ಸರಿಯಾದ ವಿಶ್ವಾಸವನ್ನಿಟ್ಟುಕೊಳ್ಳಿರಿ. ಎರಡನೇದಾಗಿ, ಕೇವಲ ವಿಶ್ವಾಸ ಇದ್ದರೆ ಸಾಲದು, ಬದಲಾಗಿ ಪ್ರಬಲರಾಗಿರಿ. ಪ್ರಬಲರಾಗುವುದಂತ ಹೇಳಿದರೆ ಹೇಗೆ? ಮಾನಸಿಕವಾಗಿ, ದೈಹಿಕವಾಗಿ, ವಿದ್ಯಾಕ್ಷೇತ್ರದಲ್ಲಿ ಮತ್ತು ಯಾವುದೆಲ್ಲ ರೀತಿಯಿಂದ ನಿಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆಯೋ ಆ ಎಲ್ಲ ರೀತಿಯಲ್ಲಿಯೂ ಕೂಡ ನಿಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳಿರಿ. ನಾನು ಸರಿಯಾದ ವಿಶ್ವಾಸವನ್ನು ಹೊಂದಿದ್ದೇನೆ, ದೇವರ ಮೇಲೆ ವಿಶ್ವಾಸ ಹೊಂದಿದ್ದೇನೆ, ಪ್ರವಾದಿಯ ಮೇಲೆ ವಿಶ್ವಾಸ ಹೊಂದಿದ್ದೇನೆ, ನಿರ್ಣಾಯಕ ದಿನದ ಮೇಲೆ ವಿಶ್ವಾಸ ಹೊಂದಿದ್ದೇನೆ ಎಂದು ಹೇಳಿ ಸುಮ್ಮನೆ ಕುಳಿತುಕೊಳ್ಳದಿರಿ. ಬದಲಾಗಿ ಎಲ್ಲ ರೀತಿಯಲ್ಲಿ ತಮ್ಮ ಪ್ರಾಬಲ್ಯವನ್ನು, ವ್ಯಕ್ತಿತ್ವದ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳಿಕ್ಕಾಗಿ ಪ್ರಯತ್ನ ಪಡಿರಿ. ಆದ್ದರಿಂದ ಪ್ರಬಲ ಸತ್ಯವಿಶ್ವಾಸಿಗಳಾಗಿರಿ. ಮತ್ತು ಅದರಲ್ಲಿ ಮತ್ತೊಂದು ವಿಷಯವನ್ನು ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಪ್ರಾಬಲ್ಯ ಮತ್ತು ದೌರ್ಬಲ್ಯ ಈ ಎರಡರಲ್ಲಿಯೂ ಕೂಡ ಒಳಿತಿದೆ. ಈ ಮಾತನ್ನು ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ, ಕೆಲವರಿಗೆ ದೇವನು ಜನ್ಮ ಸಹಜವಾದ ದೌರ್ಬಲ್ಯವನ್ನು ಕೊಡ್ತಾನೆ, ಆದ್ದರಿಂದ ಆ ದೌರ್ಬಲ್ಯದ ಬಗ್ಗೆ ನೀವು ಹೆಚ್ಚು ಚಿಂತಿಸಬೇಕಾಗಿಲ್ಲ, ಅದರಲ್ಲಿ ಒಳಿತಿದೆ ಎಂಬುದನ್ನು ಭಾವಿಸಿಕೊಳ್ಳಿರಿ. ಮತ್ತು ಕೆಲವರಿಗೆ ಜನ್ಮತಃ ಅನೇಕ ಪ್ರತಿಭೆಗಳನ್ನು ಕೊಡ್ತಾನೆ, ಹಾಗೆ ಕೊಟ್ಟಿದ್ದರೆ ಅದರಲ್ಲಿ ಬಹಳಷ್ಟು ಒಳಿತಿದೆ.
ಅದನ್ನು ಒಂದು ಉದಾಹರಣೆ ಮೂಲಕ ನಿಮಗೆ ಹೇಳಬೇಕು ಎಂದಾದರೆ, ಕೆಲವು ಕಾಲದ ಹಿಂದೆ ಖತರ್ನಲ್ಲಿ ಒಂದು ವಿಶ್ವ ಫುಟ್ಬಾಲ್ ಪಂದ್ಯ ನಡೆಯಿತು. ಅದನ್ನು ಉದ್ಘಾಟಿಸಿದಂತಹ ವ್ಯಕ್ತಿ ಒಬ್ಬ ಸಾಮಾನ್ಯ ಬಾಲಕ, ಮತ್ತು ಆ ಸಾಮಾನ್ಯ ಬಾಲಕ ಅಂತ ಹೇಳಿದರೆ ಊನಗ್ರಸ್ತರಾದ ಅಂಗವಿಕಲರಾದಂತಹ ಒಬ್ಬ ಬಾಲಕ ಅವರು. ಅವರ ಹೆಸರು ಮುಫ್ತಾಹಲ್ ಗಾನಿಮ್. ಎರಡು ಕಾಲು ಅವರಿಗೆ ಇರಲಿಲ್ಲ. ನಿಮಗೆ ನೆನಪಿರ್ಬೋದು, ಒಂದು ಸಣ್ಣ ಬಾಲಕ ಫುಟ್ಬಾಲ್ ಪಂದ್ಯವನ್ನು ಖತರ್ನಲ್ಲಿ ಉದ್ಘಾಟನೆ ಮಾಡಿದ್ದು. ಆ ಬಾಲಕನ ಚರಿತ್ರೆ ನೀವು ನೋಡಿದರೆ, ಆ ಬಾಲಕ ಹುಟ್ಟುವಾಗ ಅವರ ತಾಯಿಗೆ ಅವಳಿ ಮಕ್ಕಳು ಹುಟ್ಟಿತು, ಎರಡು ಮಕ್ಕಳು. ಒಂದು ಆರೋಗ್ಯವಂತವಾದಂತಹ ಮಗು, ಮತ್ತೊಂದು ಮುಫ್ತಾಹಲ್ ಗಾನಿಮ್ ಎಂಬ ಕಾಲಿಲ್ಲದಂತಹ ಊನಗ್ರಸ್ತವಾದಂತಹ ಮಗು. ಆಗ ಡಾಕ್ಟರ್ಗಳು ಹೇಳಿದರು, ಈ ಮಗು ಒಂದು ರಿಕ್ಷ ರಿಗ್ರೆಷನ್ ಸಿಂಡ್ರೋಮ್ ಎಂಬ ಒಂದು ಸಿಂಡ್ರೋಮ್ಗೆ ಒಳಗಾಗಿದ್ದಾರೆ, ಆದ್ದರಿಂದ ಹೆಚ್ಚು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಬದುಕಿದರೂ ಕೂಡ ಹೆಚ್ಚು ಯಶಸ್ವಿಯಾಗಲಿಕ್ಕೆ ಸಾಧ್ಯ ಇಲ್ಲ ಎಂದು ಆ ತಾಯಿಗೆ ಹೇಳಿದರು. ಆದರೆ ತಾಯಿ ಸೋಲೊಪ್ಪಿಕೊಳ್ಳಿಲ್ಲ. ತಾಯಿ ಪೂರ್ಣ ತರಬೇತಿ ನೀಡಿದರು, ಹೆಚ್ಚು ಲಕ್ಷ್ಯ ವಹಿಸಿದರು. ಆ ತಾಯಿ ಲಕ್ಷ್ಯ ವಹಿಸಿದಂತಹ ಊನಗ್ರಸ್ತವಾದ ಮಗು ಇಂದು ಒಬ್ಬ ಯಶಸ್ವಿ ಬಾಲಕನಾಗಿ, ಕಾಲಿಲ್ಲ ಆದರೆ ಬಹಳ ಯಶಸ್ವಿ ಬಾಲಕನಾಗಿ ಅವನು ಬೆಳೆದಿದ್ದಾನೆ. ಫುಟ್ಬಾಲ್ನ ಉದ್ಘಾಟನೆಗೆ ಖತರ್ನಲ್ಲಿ ಅವರನ್ನು ಆಮಂತ್ರಿಸಿದ್ದು ಕೂಡ ಈ ಕಾರಣಕ್ಕಾಗಿ, ಅವರ ಯಶಸ್ಸನ್ನು ಕಂಡು. ಅವರೊಂದು ಐಸ್ ಕ್ರೀಮ್ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ, ಅದೇ ರೀತಿ ಇತರ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಯಶಸ್ವಿಯಾಗಿದ್ದಾರೆ. ಅವರ ಜೊತೆಗೆ ಹುಟ್ಟಿದಂತಹ ಒಡ ಹುಟ್ಟಿದ ಆರೋಗ್ಯವಂತದಂತಹ ಮಗು, ಅವರ ಹೆಸರೇನು, ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಯಾರಿಗೂ ಗೊತ್ತಿಲ್ಲ. ಇದರಿಂದ ನಮಗೆ ವ್ಯಕ್ತವಾಗುವುದೇನು? ಅವರ ಅವರ ದೌರ್ಬಲ್ಯದಿಂದಾಗಿ, ಆ ಮಗುವಿನ ದೌರ್ಬಲ್ಯದಿಂದಾಗಿ ಆ ಮಗುವಿಗೆ ಹೆಚ್ಚು ಲಕ್ಷ್ಯ ದೊರೆಯಿತು, ಹೆಚ್ಚು ಅನುಕಂಪ ದೊರೆಯಿತು, ಹೆಚ್ಚು ಸಹಾನುಭೂತಿ ದೊರೆಯಿತು, ಹೆಚ್ಚು ಜನರಿಂದ ಸಹಾಯ ದೊರೆಯಿತು. ಆದ್ದರಿಂದ ಅದೊಂದು ಯಶಸ್ವಿ ಮಗುವಾಗಿ ಬೆಳೆಯಿತು. ಆದ್ದರಿಂದ ದೌರ್ಬಲ್ಯದಲ್ಲೂ ನಿಮಗೆ ಒಳಿತಿದೆ. ಆದ್ದರಿಂದ ಮೊದಲ ವಿಜಯ ಸೂತ್ರ ಯಾವುದು ಅಂತ ಹೇಳಿದರೆ, ಸರಿಯಾದ ವಿಶ್ವಾಸವನ್ನಿಟ್ಟುಕೊಳ್ಳಿರಿ ಮತ್ತು ವಿಶ್ವಾಸ ಇದೆ ಎಂಬ ಕಾರಣಕ್ಕಾಗಿ ಸುಮ್ಮನೆ ಕುಳಿತುಕೊಳ್ಳದಿರಿ. ಬದಲಾಗಿ ಎಲ್ಲ ರೀತಿಯ ಪ್ರಾಬಲ್ಯಗಳನ್ನು ತಮ್ಮದಾಗಿಸಿಕೊಳ್ಳಿರಿ. ಅದು ವಿದ್ಯೆಯಿಂದ ಬರುವ, ಬುದ್ಧಿಯಿಂದ ಬರುವ, ದೈಹಿಕ ಬಲದಿಂದ ಬರುವ, ಕೌಶಲ್ಯದಿಂದ ಬರುವ ಮತ್ತು ಇತರ ಯಾವುದೇ ಕ್ಷೇತ್ರದಿಂದ ಬರುವಂತಹ ಪ್ರಾಬಲ್ಯ ಆಗಿರಬಹುದು, ಅದನ್ನು ತಮ್ಮದಾಗಿಸಿಕೊಳ್ಳಿರಿ. ಮತ್ತು ಸಹಜವಾದಂತಹ ದೌರ್ಬಲ್ಯಗಳು ಯಾವುದಾದರೂ ಇದ್ದರೆ ಅದರಲ್ಲಿ ಒಳಿತಿದೆ ಎಂದು ಭಾವಿಸಿಕೊಡ್ತಾ ಅದನ್ನು ಅವಗಣಿಸುತ್ತಾ, ಆ ದೌರ್ಬಲ್ಯಗಳನ್ನು ಅವಗಣಿಸುತ್ತಾ ಅತ್ಯಂತ ಆತ್ಮವಿಶ್ವಾಸದೊಂದಿಗೆ ಮುಂದೆ ಸಾಗಿರಿ. ಮತ್ತು ಒಂದು ವೇಳೆ ನಿಮ್ಮಲ್ಲಿ ಅನೇಕ ರೀತಿಯ ಪ್ರತಿಭೆಗಳು, ಜನ್ಮಸಹಜವಾದಂತಹ ಪ್ರತಿಭೆಗಳು ಇದ್ದರೆ ಅದು ಕೂಡ ನಿಮ್ಮ ಪಾಳಿಗೆ ಒಳಿತಾಗಿದೆ, ಅದನ್ನು ಉಪಯೋಗಿಸಿಕೊಳ್ಳಿರಿ. ಇದು ಮೊದಲನೆಯ ವಿಜಯ ಸೂತ್ರ. ಎರಡನೇದಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಎಹ್ರಿಸ್ ಅಲಾ ಮಾ ಯಂಫಅಕ್.
ಯಾವುದರಿಂದಾದರೂ ನಿಮಗೆ ಪ್ರಯೋಜನ ಇದ್ದರೆ ಅದರ ಬಗ್ಗೆ ವ್ಯಾಮೋಹ ಬೆಳೆಸಿಕೊಳ್ಳಿರಿ, ವ್ಯಾಮೋಹವನ್ನು ಬೆಳೆಸಿಕೊಳ್ಳಿರಿ ಅಂತ ಹೇಳಿದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಜನರು ಅನೇಕ ವಿಷಯಗಳಿಂದ ನನಗೆ ಪ್ರಯೋಜನ ಇದೆ, ನಾನು ಈ ರಂಗದಲ್ಲಿ ಮುಂದೆ ಹೋಗ್ಬೋದು ಅಂತ ಭಾವಿಸ್ತಾರೆ. ಉದಾಹರಣೆಗೆ ನಾನು ವೈದ್ಯನಾಗ್ಬೋದು, ನಾನು ಇಂಜಿನಿಯರ್ ಆಗ್ಬೋದು, ನಾನು ಶಿಕ್ಷಣ ತಜ್ಞನಾಗ್ಬೋದು, ನಾನೊಬ್ಬ ದೈಹಿಕ ಸಾಮರ್ಥ್ಯ ಇರುವಂತಹ ವ್ಯಕ್ತಿಯಾಗ್ಬೋದು, ಅಥವಾ ನಾನು ನಿರ್ದಿಷ್ಟ ಕ್ಷೇತ್ರದಲ್ಲಿ ಮುಂದುವರಿಯಬಹುದು. ಹೀಗೆ ಯಾವುದಾದರೂ ಒಂದು ಕ್ಷೇತ್ರದ ಬಗ್ಗೆ ಅವರು ಇದು ನನಗೆ ಪ್ರಯೋಜನಕಾರಿ ಅಂತ ಜನ ಭಾವಿಸ್ತಾರೆ. ಹಾಗೆ ಭಾವಿಸಿದರೆ ಅದನ್ನು ನೀವು ಗುರಿಯಾಗಿ ಸ್ವೀಸಿ ಸ್ವೀಕರಿಸಿಕೊಂಡರೆ ಕೇವಲ ಕನಸನ್ನು ಕಾಣದಿರಿ, ಬದಲಾಗಿ ಅದರ ಬಗ್ಗೆ ವ್ಯಾಮೋಹವನ್ನು ಬೆಳೆಸಿಕೊಳ್ಳಿರಿ. ವ್ಯಾಮೋಹ ಬೆಳೆಸಿದರೆ ಏನಾಗ್ತದೆ? ಯಾವುದರ ಬಗ್ಗೆ ಆದರೂ ಜನರಿಗೆ ವ್ಯಾಮೋಹ ಇದ್ದರೆ ಅವರು ದಿನರಾತ್ರಿ ಅದಕ್ಕಾಗಿ ದುಡಿಯುತ್ತಾರೆ, ಅದರ ಬೆನ್ನ ಹಿಂದೆ ಬೀಳುತ್ತಾರೆ ಮತ್ತು ಅದಕ್ಕಾಗಿ ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತಾರೆ. ಹಾಗೆ ಮಾಡಿದರೆ ಮಾತ್ರ ದೊಡ್ಡ ಗುರಿಯನ್ನು ಸಾಧಿಸಲಿಕ್ಕೆ ನಮಗೆ ಸಾಧ್ಯ ಇದೆ. ಆದ್ದರಿಂದ ಎರಡನೆಯ ವಿಜಯ ಸೂತ್ರ, ನಿಮ್ಮ ಗುರಿಗಳನ್ನು ಗೊತ್ತುಪಡಿಸಿಕೊಳ್ಳಿರಿ ಮತ್ತು ಆ ಗುರಿಯ ಹಿಂದೆ ಎಲ್ಲ ರೀತಿಯ ಪ್ರಯತ್ನವನ್ನು ವಿನಿಯೋಗಿಸಿರಿ ಮತ್ತು ಒಂದು ರೀತಿಯ ವ್ಯಾಮೋಹವನ್ನು ಬೆಳೆಸಿಕೊಳ್ಳಿರಿ. ವ್ಯಾಮೋಹ ಇದ್ದಾಗ ಮಾತ್ರ ಆ ಗುರಿಯ ಹಿಂದೆ ಅಷ್ಟು ಪ್ರಯತ್ನ ಮಾಡಲಿಕ್ಕೆ ನಿಮಗೆ ಸಾಧ್ಯ ಇದೆ. ಮತ್ತು ಮೂರನೇದಾಗಿ ವಸ್ತೈನ್ ಬಿಲ್ಲಾ, ದೇವನ ಸಹಾಯ ಯಾಚಿಸಿರಿ. ಇದು ಕೂಡ ಬಹಳ ಮುಖ್ಯ. ಮನುಷ್ಯನಿಗೆ ನನಗೆ ಸಾಧ್ಯ ಇದೆ, ನನಗೆ ಅರ್ಹತೆ ಇದೆ, ನಾನು ಮಾಡಬಲ್ಲೆ ಎಂಬಂತಹ ಒಂದು ಅಹಂಕಾರ ಬಂದು ಬಿಟ್ಟರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವನಿಗೆ. ಯಾಕೆಂತ ಹೇಳಿದರೆ ತೃಣಮಪಿ ನಾ ಚಲತಿ ತೇನ ವಿನಾ, ದೇವನ ಇಚ್ಛೆ ಇಲ್ಲದೆ ಒಂದು ಹುಲುಕಡ್ಡಿಯೂ ಕೂಡ ಅಲುಗಾಡುವುದಿಲ್ಲ. ನೀವು ಜಗತ್ತಿನಲ್ಲಿ ನೋಡಿರ್ಬೋದು, ಇತ್ತೀಚೆಗೆ ಒಂದು ರೋಗಿಯ ಬಗ್ಗೆ ತಿಳಿಯುವಂಥ ಅವಕಾಶ ನನಗೆ ಸಿಕ್ಕಿತು. ಅವರ ಸಮಸ್ಯೆ ಏನು ಅಂತ ಹೇಳಿದರೆ, ಒಳಗೆ ಹೋದಂತಹ ಉಸಿರು ಹೊರಗೆ ಹೋಗುವುದಿಲ್ಲ, ಅದು ಸಮಸ್ಯೆ. ಕೆಳ ಕೆಲವರಿಗೆ ಉಸಿರಾಡಲು ಸಾಧ್ಯವಾಗುವುದಿಲ್ಲ. ಕೋವಿಡ್ನ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ಉಸಿರಾಡದೇ ಇರುವುದು ಅವರ ದೊಡ್ಡ ಸಮಸ್ಯೆ, ಉಸಿರಾಡಲು ಸಾಧ್ಯವಾಗುವುದಿಲ್ಲ. ಕುವೈತ್ನಲ್ಲಿ ಒಬ್ಬ ಬಹಳ ಸಿರಿವಂತ ವ್ಯಕ್ತಿ ಇದ್ದರು, ಕೋವಿಡ್ನಲ್ಲಿ ಅವರು ನಿಧನ ಹೊಂದಿದ್ದರು. ನಿಧನ ಹೊಂದುವಂತಹ ಸಂದರ್ಭದಲ್ಲಿ ಅವರು ಹೇಳಿದ್ದೇನಂತ ಹೇಳಿದರೆ, ಜಗತ್ತಿನ ಅತ್ಯಂತ ದೊಡ್ಡ ಸಿರಿವಂತ ವ್ಯಕ್ತಿಯ ಯಾರು ಅಂತ ಹೇಳಿ ನನಗೆ ಈಗ ಗೊತ್ತಾಯಿತು. ಯಾರಿಗೆ ಉಸಿರಾಡಲಿಕ್ಕೆ ಸಾಧ್ಯ ಇದೆಯೋ ಸುಲಭವಾಗಿ ಅವನು ಅತ್ಯಂತ ಸಿರಿವಂತ ವ್ಯಕ್ತಿ. ನನ್ನಲ್ಲಿ ಬೇಕಾದಷ್ಟು ಹಣ ಇದೆ, ಎಲ್ಲವೂ ಇದೆ, ಆದರೆ ಉಸಿರಾಡಲು ಸಾಧ್ಯವಾಗುತ್ತಿಲ್ಲ. ಕೆಲವರಿಗೆ ಉಸಿರನ್ನು ಹೊರಗೆ ಹಾಕಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮನುಷ್ಯ ಎಷ್ಟು ದುರ್ಬಲ, ಎಷ್ಟು ದೇವನ ಮೇಲೆ ಆಧಾರಿತವಾಗಿ ಜೀವನ ಸಾಗಿಸಲಿಕ್ಕೆ ನಿರ್ಬಂಧಿತನಾದಂತಹ ವ್ಯಕ್ತಿ ಎಂಬುದನ್ನು ಅವನು ಮನವರಿಕೆ ಮಾಡಿಕೊಳ್ಳಬೇಕಾಗಿದೆ ಮತ್ತು ದೇವನೊಂದಿಗೆ ಸಹಾಯ ಯಾಚಿಸಬೇಕಾಗಿದೆ. ನಾನು ಬೇಕಾದರೆ ಏನು ಬೇಕಾದರೆ ಮಾಡ್ತೇನೆ ಎಂಬಂಥ ಅಹಂ ಅವನನ್ನು ಎಲ್ಲಿಗೂ ಕೊಂಡು ಹೋಗುವುದಿಲ್ಲ. ಬದಲಾಗಿ ದೇವನ ಸಹಾಯ ಇದ್ದರೆ ನಾನು ನನ್ನ ಪೂರ್ಣ ಪ್ರಯತ್ನ ಮಾಡ್ತೇನೆ ಮತ್ತು ದೇವನ ಸಹಾಯ ಇದ್ದರೆ ನಾನು ಜಯಿಸ್ತೇನೆ ಎನ್ನುವಂತಹ ಒಂದು ವಿನೀತ ಭಾವನೆ, ಇದು ಕೂಡ ವಿಜಯಕ್ಕೆ ಬಹಳ ಮುಖ್ಯವಾದ್ದು. ಇದು ಮೂರನೇದು. ನಾಲ್ಕನೇದು ವಲಾ ತಾಜಜ್, ಹಿಂದೇಟು ಹಾಕದಿರಿ. ನೀವು ಒಂದು ಗುರಿಯೊಡೆಗೆ ಸಾಗಿದಾಗ, ಅದರೆಡೆಗೆ ಮುನ್ನಡೆ ಮುನ್ ಮುನ್ನಡೆಯುತ್ತಾ ಹೋಗುವಾಗ ಅದರಲ್ಲಿ ಸೋಲಾಗದೇ ಇರಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಸೋಲಾಗಬಹುದು, ಕೆಲವೊಮ್ಮೆ ಎಡವಬಹುದು, ಕೆಲವೊಮ್ಮೆ ತಪ್ಪಬಹುದು, ಕೆಲವೊಮ್ಮೆ ನಿಮಗೆ ಹಿನ್ನಡೆ ಆಗಬಹುದು, ಇದೆಲ್ಲ ಆಗ್ತದೆ. ಉದಾಹರಣೆಗೆ ನಾವು ಈಗ ಬೆಳಕಿನಲ್ಲಿ ಕುಳಿ ಕುಳಿತಿದ್ದೇವೆ. ಈ ಬೆಳಕನ್ನು ಕಂಡುಹಿಡಿದಂತಹ, ಬಲ್ಬನ್ನು ಕಂಡುಹಿಡಿದಂತಹ ಥಾಮಸ್ ಆಲ್ವಾ ಎಡಿಸನ್ ತಮ್ಮ ಮೊದಲ ಪ್ರಯೋಗದಲ್ಲಿ ಯಶಸ್ವಿಯಾಗಲಿಲ್ಲ. ನೂರಾರು ಬಾರಿ ಅವರು ಸೋತರು, ಆದರೆ ಅವರು ಬೆಂಬಿಡಲಿಲ್ಲ, ಅವರು ಹಿಂದೆ ಸರಿಯಲಿಲ್ಲ, ಅವರು ಸೋಲೊಪ್ಪಿಕೊಳ್ಳಲಿಲ್ಲ. ಬದಲಾಗಿ ನಿರಂತರವಾಗಿ ಪ್ರಯತ್ನ ಮಾಡಿದರು ಮತ್ತು ಅದರಲ್ಲಿ ಯಶಸ್ವಿಯಾದರು. ನಾವು ವಿಮಾನದಲ್ಲಿ ಹಾರ್ತೇವಲ್ಲ, ರೈಟ್ ಬ್ರದರ್ಸ್ ಮೊಡ್ ಮೊಟ್ಟ ಮೊದಲನೇದಾಗಿ ಅವರು ಜಯ ಹೊಂದಲಿಲ್ಲ, ಹಲವಾರು ಬಾರಿ ಸೋತರು. ಆದರೆ ಅವರು ಪ್ರಯತ್ನ ಮಾಡಿದರು, ಸೋಲಪ್ಪಿಕೊಳ್ಳಲಿಲ್ಲ, ಹಿಂದೇಟು ಹಾಕಲಿಲ್ಲ, ಆದ್ದರಿಂದ ಅವರು ಜಯಗೊಳಿಸಿದರು. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಗುರಿಯೆಡೆಗೆ ಸಾಗುವಾಗ ನಿರಂತರವಾಗಿ ಪ್ರಯತ್ನ ಮಾಡಿ, ವ್ಯಾಮೋಹ ಬೆಳೆಸಿಕೊಳ್ಳಿ ಮತ್ತು ವಿನೀತತೆ ಇರಲಿ. ಅದರ ಜೊತೆಗೆ ಇನ್ನೊಂದು ನಾಲ್ಕನೇ ಮುಖ್ಯವಾದಂಥ ಅಂಶ ಯಾವುದು ಅಂತ ಹೇಳಿದರೆ, ಹಿಂದೇಟು ಹಾಕದಿರಿ, ಸೋಲಪ್ಪಿಕೊಳ್ಳದಿರಿ. ಯಾವುದಾದರೂ ಹಿನ್ನಡೆ ಹಿನ್ನಡೆಯಾದರೆ ಮತ್ತೆ ಪ್ರಯತ್ನ ಮಾಡಿರಿ. ಹೀಗೆ ಪ್ರಯತ್ನ ಮಾಡುವುದು ಬಹಳ ಮುಖ್ಯ. ಇದು ನಾಲ್ಕನೇದು. ಐದನೇದು ಯಾವುದು ಅಂತ ಹೇಳಿದರೆ, ವೈ ಇನ್ ಅಸಾಬಕ ಶೈ ಉನ್ ಫಲಾ ತಕುಲ್ ಲವ್ ಇನ್ನಿ ಫಅಲ್ತು ಕದಾ ಕಾನ ಕದಾ ವ ಕದಾ ವಲಾಕಿನ್ ಕುಲ್ ಕದ್ದರ ಅಲ್ಲಾಹು ಮಾಷಾ ಅಲ್ಲಾಹು ಫಅಲ ಫ ಇನ್ನ ಲವ್ ತಫ್ತಹ ಅಮಲು ಶೈತಾನ್. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದರ ಮೂಲಕ ಏನು ಹೇಳಿದರು ಅಂತ ಹೇಳಿದರೆ, ಹೀಗೆ ಒಂದು ವೇಳೆ ನಿಮಗೇನಾದರೂ ಸೋಲು ಸಂಭವಿಸಿಬಿಟ್ಟರೆ, ಪ್ರಮಾದ ಸಂಭವಿಸಿಬಿಟ್ಟರೆ ನಿಮ್ಮಿಂದ, ಅಥವಾ ಯಾವುದಾದರೂ ಆಪತ್ತು ಬಂದೆರಗಿದರೆ, ನಾನು ಹೀಗೆ ಮಾಡಿದ್ದರೆ ಹೀಗೆ ಆಗ್ತಾ ಇತ್ತು, ಒಂದು ವೇಳೆ ನಾನು ಹಾಗೆ ಮಾಡಿದ್ದರೆ ಹಾಗೆ ಆಗ್ತಾ ಇತ್ತು ಎಂದು ಹೇಳಿ ಭೂತಕಾಲದಲ್ಲಿ ಜೀವನ ಸಾಗಿಸದಿರಿ. ಸಂಭವಿಸಿದ್ದು ಆಗಿದ್ದು ಆಗಿ ಹೋಯಿತು. ಆದ್ದರಿಂದ ನೀವು ಕೇವಲ ಸೊಲ್ಯೂಷನ್ ಅಥವಾ ಪರಿಹಾರದ ಬಗ್ಗೆ ಕೇಂದ್ರೀಕೃತವಾಗಿ ಕೆಲಸ ಮಾಡಿ. ಸಮಸ್ಯೆಯ ಬಗ್ಗೆ ನೀವು ಹೆಚ್ಚು ಚಿಂತಿಸಬೇಡಿ. ಸಮಸ್ಯೆಯ ಬಗ್ಗೆ ಚಿಂತಿಸುವುದಕ್ಕಿಂತ ಪರಿಹಾರದ ಬಗ್ಗೆ ಚಿಂತಿಸ ಮಾಡಿ. ಪ್ರಾಬ್ಲಮ್ನ ಬಗ್ಗೆ ಚಿಂತನೆ ಮಾಡುವುದಕ್ಕಿಂತ ಸೊಲ್ಯೂಷನ್ನ ಬಗ್ಗೆ ಚಿಂತನೆ ಮಾಡಿ. ಆದ್ದರಿಂದ ಒಂದು ವೇಳೆ ನಾನು ಹಾಗೆ ಮಾಡಿದ್ದರೆ ಹೀಗಾಗ್ತಾ ಇತ್ತು ಎಂದು ಪರಿತಪಿಸಬೇಕಾಗಿಲ್ಲ. ಅದು ಭೂತಕಾಲದ ಚಿಂತನೆ. ಭೂತಕಾಲದ ಚಿಂತನೆಯಲ್ಲಿ ಗೊಣಗುತ್ತಾ ಬದುಕುವುದರಿಂದ ಏನೂ ಪ್ರಯೋಜನ ಆಗುವುದಿಲ್ಲ. ಬದಲಾಗಿ ವರ್ತಮಾನದಲ್ಲಿ ಬದುಕಿರಿ ಮತ್ತು ಭವಿಷ್ಯಕ್ಕಾಗಿ ಯೋಜನೆ ಹೂಡಿರಿ. ಆದ್ದರಿಂದ ಪ್ರವಾದಿ ಮೊಹಮ್ಮದರು ಹೇಳಿದರು, ಯಾವುದಾರು ಯಾವುದಾದರೂ ಸಂಭವಿಸಿಬಿಟ್ಟರೆ, ಪ್ರಮಾದ ಸಂಭವಿಸಿಬಿಟ್ಟರೆ, ಆಪತ್ತು ಬಂದೆರಗಿ ಬಂದೆರಗಿದರೆ ಭೂತಕಾಲದಲ್ಲಿ ಜೀವನ ಸಾಗಿಸಿದರಿ ಸಾಗಿಸದೆ ಜೀವ ಸಾಗಿಸಬೇಡಿರಿ ಮತ್ತು ಹಾಗಾಗಿದ್ದರೆ ಹೀಗಾಗ್ತಾ ಇತ್ತು ಎಂದು ಹೇಳಿದಿರಿ. ಬದಲಾಗಿ ಏನು ಹೇಳಿರಿ ಅಂತ ಹೇಳಿದರೆ, ಖದ್ದರಲ್ಲಾಹು ಮಾಷಾ ಅಲ್ಲಾಹು ಫಅಲ, ದೇವನ ಇಚ್ಛೆಯಂತೆ ಆಗಿದೆ ಮತ್ತು ದೇವನು ಏನು ಬಯಸ್ತಾನೋ ಅದೇ ಆಗ್ತದೆ ಅಂಥೇಳಿ ವಿಶ್ವಾಸದೊಂದಿಗೆ ಬದುಕಿ. ಏಕೆಂದರೆ ಫ ಇನ್ನ ಲವ್ ಲವ್ ಅಂತ ಹೇಳಿದರೆ ಒಂದು ವೇಳೆ ಎನ್ನುವಂತಹ ಒಂದು ಭಾವನೆ, ಒಂದು ವೇಳೆ ಹಾಗಾಗಿದ್ದರೆ ಹೀಗಾಗುತ್ತದೆ ಎನ್ನುವಂತಹ ಒಂದು ಭಾವನೆ, ಅದು ಪಿಶಾಚಿಯ ಹಸ್ತಕ್ಷೇಪಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಆದ್ದರಿಂದ ಇಲ್ಲಿ ಐದು ವಿಷಯಗಳನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಮೊಟ್ಟ ಮೊದಲನೇದಾಗಿ ಸರಿಯಾದ ವಿಶ್ವಾಸವನ್ನು ಗಳಿಸಿಕೊಳ್ಳಿರಿ.
ಮತ್ತು ವಿಶ್ವಾಸ ಇದೆ ಎಂಬ ಕಾರಣಕ್ಕಾಗಿ ಸುಮ್ಮನೆ ಕುಳಿತುಕೊಳ್ಳದಿರಿ, ಬದಲಾಗಿ ಪ್ರಬಲ ವಿಶ್ವಾಸಿಯಾಗಲು ಪ್ರಯತ್ನ ಮಾಡಿರಿ. ಎಲ್ಲ ರೀತಿಯ ಪ್ರಾಬಲ್ಯವನ್ನು ಪ್ರಾಬಲ್ಯವನ್ನು ಗಳಿಸಿಕೊಳ್ಳಿರಿ. ಮತ್ತು ಸಹಜವಾದ ದೌರ್ಬಲ್ಯ ನಿಮ್ಮಲ್ಲಿದ್ದರೆ ಅದನ್ನು ನೀಗಿಸಲಿಕ್ಕಾಗಿ ಪ್ರಯತ್ನ ಮಾಡಿರಿ. ಅದರಲ್ಲಿ ನಿಮಗೆ ಒಳಿತಿರಬಹುದು. ಸಹಜವಾದಂತಹ ಪ್ರಾಬಲ್ಯ ನಿಮ್ಮಲ್ಲಿದ್ದರೆ ಅದರಲ್ಲಿ ಬಹಳ ಹೆಚ್ಚು ಒಳಿತಿದೆ. ಇದು ಮೊದಲನೆಯ ಯಶಸ್ಸಿನ ಸೂತ್ರ. ಎರಡನೆಯದಾಗಿ, ಯಾವುದೇ ವಿಷಯವನ್ನು ನೀವು ಗುರಿಯಾಗಿಸಿಕೊಂಡು ಮುನ್ನಡೆಯಲು ಬಯಸಿದರೆ ಅದರ ಬಗ್ಗೆ ವ್ಯಾಮೋಹವನ್ನಿಟ್ಟುಕೊಳ್ಳಿರಿ ಮತ್ತು ಆ ಗುರಿಯನ್ನು ಸಾಧಿಸಲಿಕ್ಕಾಗಿ ಪರಿಪೂರ್ಣ ಪ್ರಯತ್ನವನ್ನು ಮಾಡಿರಿ. ಮೂರನೇದಾಗಿ, ವಿನೀತ ಭಾವವನ್ನು ತೆಗೆ ಅಳವಡಿಸಿಕೊಳ್ಳಿರಿ ಮತ್ತು ದೇವನಿಚ್ಛಿಸಿದರೆ ಎಲ್ಲವೂ ಸಾಧ್ಯ ಎಂಬಂತಹ ಒಂದು ವಿನೀತತೆಯೊಂದಿಗೆ ದೇವನೊಂದಿಗೆ ಸಹಾಯ ಯಾಚಿಸಿರಿ. ನಾಲ್ಕನೇದಾಗಿ, ಸೋಲಪ್ಪ ಒಪ್ಪಿಕೊಳ್ಳದಿರಿ. ಹಿನ್ನಡೆಯಾದರೆ ಮತ್ತೆ ಪ್ರಯತ್ನ ಮಾಡಿರಿ ಮತ್ತು ಸುಲಭವಾಗಿ ಸೋಲಪ್ಪ ಸೋಲಪ್ಪಿಕೊಳ್ಳದೆ ನಿರಂತರವಾಗಿ ಪ್ರಯತ್ನ ಮಾಡುವಂತಹ, ಗೆಲ್ಲುವವರೆಗೆ ನನ್ನ ಪ್ರಯತ್ನ ಸದಾ ಇರುತ್ತದೆ ಎಂದು ಭಾವಿಸುವಂತಹ, ಕೆಲವೊಮ್ಮೆ ನಿಮಗೆ ನಿಮ್ಮ ಗುರಿ ಸಾಗಿಸಲಿಕ್ಕೆ ಇಡೀ ಜೀವನವನ್ನು ಕ್ರಮಿಸಬೇಕಾಗಿ ಬರ್ಬೋದು, ಹಲವಾರು ವರ್ಷಗಳನ್ನು ಕ್ರಮಿಸಬೇಕಾಗಿ ಬರ್ಬೋದು, ಅದಕ್ಕಾಗಿ ಸಿದ್ಧರಾಗಿರಿ. ಮತ್ತು ಐದನೇದಾಗಿ, ಭೂತಕಾಲದಲ್ಲಿ ಬದುಕದಿರಿ, ಬದಲಾಗಿ ವರ್ತಮಾನದಲ್ಲಿ ಬದುಕಿರಿ. ಸಮಸ್ಯೆಯ ಪರಿಹಾರದ ಬಗ್ಗೆ ನೀವು ಆಲೋಚನೆ ಮಾಡಿರಿ, ಸಮಸ್ಯೆಯ ಬಗ್ಗೆ ಹೆಚ್ಚು ಚಿಂತನೆ ಮಾಡ ಮಾಡದೇರಿ. ಯಾಕೆಂತ ಹೇಳಿದರೆ ಒಂದು ವೇಳೆ ಹಾಗಾಗಿದ್ದರೆ ಹೀಗಾಗಿರುತ್ತದೆ ಎನ್ನುವಂತಹ ಚಿಂತನೆ ಇದು ಪೈಶಾಚಿಕ ಹಸ್ತಕ್ಷೇಪಕ್ಕೆ ಆಸ್ಪದ ಮಾಡಿಕೊಡುತ್ತದೆ. ಆದ್ದರಿಂದ ಈ ಸುಂದರವಾದ ಐದು ಸೂತ್ರಗಳನ್ನು ಅಳವಡಿಸಿ ಬದು ಬದುಕಿದರೆ ನಮಗೆಲ್ಲರಿಗೂ ಕೂಡ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಇದೆ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.